ನಮ್ಮ ಪೂರ್ವಜರೆಲ್ಲ ಸಾಕಷ್ಟು ಸತಿ ಹೇಳಿರೋದು ಅಥವಾ ಮನೇಲಿ ಹಿರಿಯರು ಹೇಳ್ತಾನೆ ಇರ್ತಾರೆ, ಮನೆಗೆ ಲಕ್ಷ್ಮಿ ಬರ್ಬೇಕು ಅಂದ್ರೆ ಮನೆ ಒಡತಿ ಸಂತೋಷವಾಗಿರ್ಬೇಕು, ತುಂಬಾ ಸಂತೋಷದಿಂದ ಕಿಲಕಿಲ ಅಂತ ನಗಾಡ್ಕೊಂಡು ಓಡಾಡ್ಕೊಂಡು ಇರ್ಬೇಕಪ್ಪ. ಹಂತ ಹಂತದಲ್ಲೂ ವಿಪರೀತವಾದ ಹಾರ್ಮೋನಲ್ ಚೇಂಜಸ್ ನ ಅನುಭವಿಸ್ತಾ ಇರೋ ಒಂದು ಹೆಣ್ಮಗುಗೆ ನೀವು ಒಂದಿಷ್ಟು ಎಕ್ಸ್ಟ್ರಾ ಟೈಮ್ ಕೊಟ್ಬಿಟ್ರೆ ಏನ್ ಲಾಸ್ ಆಗೋಗತ್ತೆ ನಿಮ್ಗೆ? ನಿಮ್ಗೆ ವಿಚಿತ್ರ ಅನ್ನಿಸ್ಬಹುದು. ನೀವು ಆಕೆನ ಬಿಟ್ಟು ಇನ್ ಯಾರನ್ನೋ ಮದ್ವೆ ಮಾಡ್ಕೊಂಡಿದ್ರು ಇದೇ ಪರಿಸ್ಥಿತಿಗೆ ಬರ್ತಾ ಇದ್ರೆ, ಯಾಕಂದ್ರೆ ಅದು ನಿಮ್ಮ ಮನಸ್ಥಿತಿಯನ್ನ ತೋರ್ಸುತ್ತೆ ಹೊರತು ಆಕೆ ದೇಹವನ್ನ, ರೂಪವನ್ನ, ಆಲೋಚನೆಯನ್ನ ninety nine percent of the time ಅಲ್ಲ. ನಿಮ್ಗೆ ಇಷ್ಟ ಅಲ್ಲದೆ ಮದ್ವೆ ಆದ್ರೋ, ನಿಮ್ ಪೇರೆಂಟ್ಸ್ ಫೋರ್ಸ್ ಮಾಡಿ ಮದ್ವೆ ಆದ್ರೋ, ರಿಲೇಟಿವ್ ಅಂತ ಕಟ್ಬಿಟ್ರೋ, ಇಲ್ಲ ಆಕೆನೆ ಫೋರ್ಸ್ ಮಾಡಿ ಮಾಡ್ಕೊಂಡ್ಬಿಟ್ಲೋ, ಕಾರಣ ಏನೇ ಇರ್ಲಿ, ನೀವೀಗ ಬಿಡಲ್ಲ ಅಂತಾದ್ರೆ ಹಾಗಾದ್ರೆ ವಾತಾವರಣವನ್ನ ಹದ ಮಾಡಿ. ನೀವು ಕೇವಲ ಮಗುಗೆ ದೊಡ್ಡ ಎಜುಕೇಶನ್ ಕೊಡಿಸಿ, ದೊಡ್ಡ ಯೂನಿವರ್ಸಿಟಿಲಿ ಸೇರಿಸಿ, ಏನೋ ಒಂದು ದೊಡ್ಡ ಪ್ರಾಪರ್ಟಿ ಬರ್ಕೊಟ್ರೆ ಆಗೋದಿಲ್ಲ. ನೀವಿಬ್ರು ಹೇಗಿರ್ತೀರಾ ಅನ್ನೋ ಆ ಎನರ್ಜಿ ಮಗುಗೆ ಇನ್ಫ್ಲುಯೆನ್ಸ್ ಆಗುತ್ತೆ. ಆಕೆ ಮುಖದಲ್ಲಿ ಒಂದ್ ಸಣ್ಣ ಸ್ಮೈಲ್ ಬಂದ್ರೆ ಎಷ್ಟೋ ಅದೃಷ್ಟ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಬೇಕಾದ್ರೆ ಆರು ತಿಂಗಳು ಇದನ್ನ ಮಾಡಿ, I will definitely challenge you. ನಿಮ್ಮ ಮನೇಲಿ ಎಷ್ಟು ಪಾಸಿಟಿವಿಟಿ, ಗುಡ್ ಲಕ್ ಅಟ್ರಾಕ್ಟ್ ಆಗುತ್ತೆ ಅಂತ ನೀವೇ ನೋಡಬಹುದು. ನಾನು ಬಿಸಿ ನಾನು ಬಿಸಿ ಅಂತ ದಿನದಲ್ಲಿ ಮೂವತ್ತು ಕಾಲ್ಸನ್ನ ಬಿಸ್ನೆಸ್ ಅವ್ರದ್ದು ಅಟೆಂಡ್ ಮಾಡೋ ನೀವು ನಿಮ್ಮ ಮನೆಯಲ್ಲಿ ಪಾಸಿಟಿವಿಟಿ ವಾಸ್ತವದಲ್ಲಿ ಬರೋರ್ಗೊಂದು ಎಸ್ ಎಂ ಎಸ್ ಕಳ್ಸಕ್ ಟೈಮ್ ಇರಲ್ವೇನ್ರಿ? ಒಂದು ಸಂಸಾರ ಅಂದ್ಮೇಲೆ ಅದ್ರ ಒಳಗಡೆ ಕಲಹ, ಬೇಜಾರು, ಬೇಸರ, ದೂಷಣೆ ಮತ್ತು ನಕಾರಾತ್ಮಕತೆಯನ್ನು ತುಂಬಿ ಪಾಪ ಕಟ್ಕೋಬೇಡ, ಅದ್ರ ಬದಲು ಬೇರೆ ಇದ್ದಾದ್ರೂ ನೀನು ಉದ್ಧಾರ ಆಗಬಹುದು ಅಂತ ಹೇಳಿದ್ರು ಅನ್ನುವಂಥ ಒಂದು ಸಲಹೆಯನ್ನ ನಾನು ಅವಾಗವಾಗ ನನ್ನ ಕ್ಲೈಂಟ್ಸ್ಗೂ ಹೇಳ್ತಾ ಇರ್ತೀನಿ. ನಮಸ್ಕಾರ ವೀಕ್ಷಕರೇ. ಮನೆಯ ಒಡತಿ ಸಂತೋಷವಾಗಿಲ್ಲ ಅಂದ್ರೆ ಮನೆಯಲ್ಲಿ ಯಾರು ಕೂಡ ನೆಮ್ಮದಿಯಾಗಿರೋಕ್ಕಾಗಲ್ಲ. ಮನೆಯಲ್ಲಿ ನಿಮ್ಮ ಹೆಂಡತಿ ದುಃಖದಲ್ಲಿ, ಕೋಪದಲ್ಲಿ, ಬೇಜಾರಲ್ಲಿ ಮನಸ್ಸನ್ನ ಸಪ್ಪೆಯಾಗಿಟ್ಕೊಂಡ್ರೆ ನಿಮ್ಗೂ ಕೂಡ ಒಂದ್ ರೀತಿ ಫ್ರಸ್ಟ್ರೇಷನ್ನು, ಹೊರಗಡೆ ಹೋದಾಗ ಯಾವುದು ಕೆಲಸ ಸರಿಯಾಗಿ ಆಗಲ್ಲ ಅಂತ ಅನ್ಸೋ ಅನುಭವ, ಅಥವಾ ಅಯ್ಯೋ ಏನಪ್ಪ ಮನೇಲಿ ವಾತಾವರಣ ಹೀಗಿದೆ, ಮನೆಗೆ ಹೋಗಕ್ಕೆ ಇಷ್ಟ ಆಗ್ತಾ ಇಲ್ಲ ಅನ್ನೋ ಥರ, ಅಥವಾ ಬೇರೆ ಬೇರೆ ಥರದ ಜಗಳ ಮನಸ್ತಾಪಗಳು ಆಗತ್ತೆ. ಇನ್ನು ನಮ್ಮ ಪೂರ್ವಜರೆಲ್ಲ ಸಾಕಷ್ಟು ಸತಿ ಹೇಳಿರೋದು ಅಥವಾ ಮನೇಲಿ ಹಿರಿಯರು ಹೇಳ್ತಾನೆ ಇರ್ತಾರೆ, ಮನೆಗೆ ಲಕ್ಷ್ಮಿ ಬರ್ಬೇಕು ಅಂದ್ರೆ ಮನೆ ಒಡತಿ ಸಂತೋಷವಾಗಿರ್ಬೇಕು, ಆಕೆ ತುಂಬಾ ಸಂತೋಷದಿಂದ ಕಿಲಕಿಲ ಅಂತ ನಗಾಡ್ಕೊಂಡು ಓಡಾಡ್ಕೊಂಡು ಇರ್ಬೇಕಪ್ಪ, ಆದ್ರಿಂದ ನೀನೇ ಸಮಾಧಾನವಾಗಿ ನಿನ್ ಹೆಂಡತಿನ ಚೆನ್ನಾಗಿ ನೋಡ್ಕೋಬೇಕು ಅಂತೆಲ್ಲ ಹೇಳಿರ್ತಾರೆ. ಆದ್ರೆ ಕಾಲ ಬದಲಾಗ್ತಾ ಬದಲಾಗ್ತಾ ಈಗ ಪರಿಸ್ಥಿತಿ ಯಾವ ತರ ಬರ್ತಾ ಇದೆ ಅಂತ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ, ಬಹುಪಾಲು ಜನ, ಅಫ್ಕೋರ್ಸ್ ನಾನು ಇದನ್ನ ಜನರಲೈಸ್ ಮಾಡಿ ಎಲ್ರು ಅಂತ ಹೇಳ್ತಾ ಇಲ್ಲ, ಬಟ್ ಮಾನಸಿಕವಾಗಿ ಕುಗ್ಗಿರೋರು, ತೊಂದರೆಗಿರೋ ಎಷ್ಟೋ ಥೆರಪಿ ಕ್ಲೈಂಟ್ಸ್ಗಳು ಸುಮಾರು ಜನ ಹೇಳೋದೇನು ಅಂದ್ರೆ, ನಾನು ಬೇರೆ ಯಾರನ್ನೋ ಮದ್ವೆ ಮಾಡ್ಕೋಬೇಕು ಅಂತ ಇದ್ದೆ, ಓ ನಾನು ಮದ್ವೆ ಮಾಡ್ಕೊಂಡ್ಮೇಲೆ ಗೊತ್ತಾಯ್ತು ಈಕೆ ಅಷ್ಟು ಆಕ್ಟಿವ್ ಆಗಿಲ್ಲ, ನೋಡಕ್ ಚೆನ್ನಾಗೇ ಇಲ್ಲ, ನಾನು ಸರಿಯಾಗಿ ನೋಡೇ ಇರ್ಲಿಲ್ಲ ಅವಳನ್ನ ಮದ್ವೆ ಮಾಡ್ಕೊಳ್ಳೋ ಟೈಮಲ್ಲಿ, ಹಾಗೆ ಹೀಗೆ ಏನೇನೋ ಹೇಳ್ತಾರೆ. ಲವ್ ಮ್ಯಾರೇಜ್ ಆದ್ರೂ ಪರವಾಗಿಲ್ಲ, ಓ ಮೊದಲು ಬೇರೆ ಥರ ಇದ್ಲು, ಈಗ ಅವ್ರ ಮನೆಯವರು ಅವ್ರಿಗೇನೋ ತಲೆ ಕೆಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ಹೇಗೆಗೋ ಆಡ್ತಾಳೆ ನನ್ನ ಹೆಂಡತಿ, ಅಯ್ಯೋ ಮಗು ಆದ್ಮೇಲೆ ಒಂಥರ ಮೆಂಟ್ಲಾದಂಗೆ ಆಗ್ಬಿಟ್ಟಿದ್ದಾಳೆ, ಹೆಂಗೆಂಗೋ ಇರ್ತಾಳೆ, ಆ ನೈಟಿ ಹಾಕೊಂಡು ತಲೆ ಎಲ್ಲ ಕೆದ್ರುಕೊಂಡು ನೋಡಕ್ಕೆ ಒಂಥರ ಆಗತ್ತೆ. ನಿಮ್ಗೆ ಅನ್ನಿಸ್ಬೋದು, ಏ ನಮ್ಮನೇಲಿ ಹಾಗೆ ಮಾತಾಡಲ್ಲ ಮೇಡಮ್ ಅಂತ. ಬಟ್ ಬಹುಪಾಲು ಮನೆಯಲ್ಲಿ ಮುಖದ ಮೇಲೆ ಹೆಂಡತಿಗೆ ನೀನು ನೋಡೋಕ್ಕೇನು ಹೀಗಿದ್ಯಾ, ಎಮ್ಮೆ ಥರ ಇದೆಯಾ, ಅಯ್ಯೋ ನಿನ್ನ ಬಟ್ಟೆ ನೋಡು, ನೀನು ನೋಡು, ಈ ಥರ ಎಲ್ಲ ಕಮೆಂಟ್ ಮಾಡಿ ಆಕೆಯನ್ನು ಮಾನಸಿಕವಾಗಿ ಎಷ್ಟೋ ಜನ ಕುಗ್ಗಿಸ್ತಾರೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಎಲ್ಲರೂ ಗಂಡಸರು ಹೀಗೆ ಅಂತ ಹೇಳ್ತಾ ಇರೋದಲ್ಲ. ಯಾರ್ಯಾರ ಮನೆಯಲ್ಲಿ ಹೆಂಡತಿ ಗಂಡನಿಗೆ ಜಗಳಾಗಿ ಎಷ್ಟೋ ತಿಂಗಳು ಮಾತೇ ಬಿಟ್ಬಿಟ್ಟಿರ್ತಾರೋ, ಮಕ್ಕಳು ನೋಡ್ತಾ ಇದ್ದಾರೆ ಅಂತ ಗೊತ್ತಿದ್ರು ಕೂಡ ಆ ಹ್ಞೂ ಅಂತ ಏನೋ ರಫ್ ಆಗಿ ಕೋಲ್ಡ್ ಆಗಿ ಮಾತಾಡ್ತಾ ಇರ್ತಾರೋ, ಅಥವಾ ಮನೆಯಲ್ಲಿ ಹೆಣ್ಮಗು ಅಳ್ತಾ ಇದ್ರು ಕೂಡ ಗಂಡ ಬಂದು ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದೆಯಾ ಅಂತ ಕೇಳೋಷ್ಟು ಕೂಡ ಇಮೋಷ್ನಲ್ ಕನೆಕ್ಟ್ ಇಲ್ವೋ, ಆ ಥರದ ಮನೆಯಲ್ಲಿ ಎನರ್ಜಿ ಆಗಲಿ ಅಥವಾ ಮನೇಲಿರೋರು ಎಲ್ಲರದ್ದು ಆರೋಗ್ಯ ಆಗಲಿ ಅಥವಾ ಆ ಹೆಣ್ಮಗುವಿನ ಆರೋಗ್ಯ ಆಗಲಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳದೆ ಇದ್ರೆ, ಯಾಕಂದ್ರೆ ಇದು ಯಾವುದು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರಲ್ಲ, ಮದುವೆ ಮಾಡ್ಬೇಕಾದ್ರೆ ಏನೇನೋ ಶಾಸ್ತ್ರ ಮಾಡಿಸ್ತಾರೆ, ಆ ಶಾಸ್ತ್ರಗಳಲ್ಲಿ ಇದನ್ನ ಯಾರೂ ಹೇಳ್ಕೊಡೋದಿಲ್ಲ. ಅಥವಾ ಮದುವೆ ಟೈಮಲ್ಲಿ ಇದು ತಗೋ ಅದು ತಗೋ ಹಾಗೆ ಹೀಗೆ ಅಂತ ಹೆಂಡತಿಗೂ ಗಂಡನಿಗೂ ಏನೇನೋ ಕೌನ್ಸಿಲಿಂಗ್ ಮಾಡೋ ಹಿರಿಯರು ಈ ಸೂತ್ರಗಳನ್ನ unfortunately ninety nine percent of the time ಹೇಳ್ಕೊಡಲ್ಲ. ಅದರಿಂದ ಇದನ್ನ ನೀವೇ ರಿಸರ್ಚ್ ಮಾಡಿ ತಿಳ್ಕೊಂಡು ಇದ್ರ ಬಗ್ಗೆ ವಿಷಯ ಮಾಹಿತಿಯನ್ನ ನೀವು ಸಂಗ್ರಹಿಸಿ ಎಲ್ಲಿ ಏರುಪೇರಾಗ್ತದೆ ಸರಿಪಡಿಸ್ಬೇಕಾಗತ್ತೆ. ಯಾಕಂದ್ರೆ ಇದು ಸ್ಪೆಸಿಫಿಕ್ ಆಗಿ ಗಂಡಸರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ನೀವು ನಾನು ತಂದು ಹಾಕಲ್ವಾ, ಮೊನ್ನೆ ತಾನೇ ಅಷ್ಟು ಸಾವಿರದ ಸೀರೆ ಕೊಡಿಸ್ದೆ, ಓ ವರ್ಷಕ್ಕೊಂದು ಒಡವೆ ಕೊಡಿಸ್ತೀನಿ, ಓ ಬೇಕಾದ ಕಡೆ ಕರ್ಕೊಂಡು ಹೋಗ್ತೀನಿ, ಏನು ಅವಳಿಗೆ ಹಾಗೆ ಹೀಗೆ ಇನ್ನೂ ಕೆಟ್ಟದಾಗೆಲ್ಲ ಹೇಳ್ತಾರೆ, ಏನು ಕೊಬ್ಬು ಏನು ಅದು ಇದು ಅಂತ ಎಲ್ಲ. ಆ ಥರ ಅನ್ಕೊಂಡ್ರೆ ಖಂಡಿತ ಅದು ನೀವು ಅಷ್ಟಿಟ್ರು ಆಕೆ ಹೆಸರಲ್ಲಿ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡಿದ್ರು, ನಾಲ್ಕೈದು ಎಫ್ ಟಿಗಳನ್ನ ಇಟ್ಟರು ಆಕೆ ಖುಷಿಯಾಗಿರೋ ಥರ ಮಾಡೋಕೆ ಎಷ್ಟೋ ಸರಿ ಸಾಧ್ಯ ಆಗ್ತಾರಲ್ಲ. ಯಾಕೆ ಅಂತ ಅಂದರೆ ಇದು ತುಂಬ ಮುಖ್ಯವಾದ ವಿಷಯ. ಆಕೆಗೆ ಭಾವನಾತ್ಮಕವಾಗಿ ಇಮೋಷ್ನಲಿ ನೀವು ಆಕೆ ಜೊತೆ ಕನೆಕ್ಟ್ ಆಗೋ ಒಂದು ಇಂಪಾರ್ಟೆಂಟ್ ವಿಷಯವನ್ನ ಡ್ರಾಪ್ ಮಾಡಿಬಿಡ್ತೀರಾ. ಎಷ್ಟೋ ಸಾರಿ ಗಂಡಸರು ನನಗೇನು ಮಾಡಕ್ಕೆ ಬೇರೆ ಕೆಲಸ ಇಲ್ವಾ, ನಾನು ಬ್ಯುಸಿ ಇರ್ತೀನಿ, ಓ ಆಕೆನೂ ಅರ್ಥ ಮಾಡ್ಕೊಳ್ಬೇಕು, ನಾವೇನು ಚಿಕ್ಕವರ, ಈ ಥರ ಎಲ್ಲ ಮಾತಾಡ್ತಾರೆ. ಆದರೆ ಹಂತ ಹಂತದಲ್ಲೂ ವಿಪರೀತವಾದ ಹಾರ್ಮೋನಲ್ ಚೇಂಜಸ್ನ ಅನುಭವಿಸ್ತಾ ಇರೋ ಒಂದು ಹೆಣ್ಮಗುಗೆ ನೀವು ಒಂದಿಷ್ಟು ಎಕ್ಸ್ಟ್ರಾ ಟೈಮ್ ಕೊಟ್ಬಿಟ್ರೆ ಏನು ಲಾಸ್ ಆಗೋಗುತ್ತೆ ನಿಮಗೆ? ಆ್ಯಂಡ್ ಆ ಎಕ್ಸ್ಟ್ರಾ ಟೈಮು ಮನೇಲೆ ತಾನೇ ಕೂತಿದ್ದೀನಿ ಅಂತಾನೋ ಅಥವಾ ಮಾತಾಡ್ಸದ್ನಲ್ಲ ಅಂತಾನೋ ಅಲ್ಲ, ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಎಸ್, ನನಗೆ ಇಷ್ಟ ಇಲ್ದವ್ರನ್ನ ಮದುವೆ ಮಾಡ್ಕೊಂಬಿಟ್ಟೆ, ಇಷ್ಟ ಇಲ್ದವ್ರನ್ನ ಮದುವೆ ಮಾಡ್ಕೊಂಬಿಟ್ಟೆ, ಮದುವೆ ಮಾಡ್ಕೊಂಡ್ಮೇಲೆ ಗೊತ್ತಾಯ್ತು ನಂಗೆ ಕನೆಕ್ಟೇ ಇಲ್ಲ, ನಂಗೆ ಫೀಲೇ ಇಲ್ಲ, ನಂಗೆ ಈಗ ಆಕೆ ಏನೋ ಇಷ್ಟನೇ ಅಟ್ರಾಕ್ಷನ್ನೇ ಇಲ್ಲ, ಈ ಥರ ತುಂಬ ಜನ ಹೇಳ್ತಾರೆ. ನಿಮ್ಗೆ ವಿಚಿತ್ರ ಅನ್ನಿಸ್ಬಹುದು, ನೀವು ಆಕೆನ ಬಿಟ್ಟು ಇನ್ನು ಯಾರನ್ನೋ ಮದುವೆ ಮಾಡ್ಕೊಂಡಿದ್ರು ಇದೇ ಪರಿಸ್ಥಿತಿಗೆ ಬರ್ತಾ ಇದ್ರೆ, ಯಾಕಂದ್ರೆ ಅದು ನಿಮ್ಮ ಮನಸ್ಥಿತಿಯನ್ನ ತೋರಿಸುತ್ತೆ ಹೊರತು ಆಕೆ ದೇಹವನ್ನ, ರೂಪವನ್ನ, ಆಲೋಚನೆಯನ್ನ ninety nine percent of the time ಅಲ್ಲ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೀವೊಂಚೂರು ಭಾವನಾತ್ಮಕವಾಗಿ ಸ್ಪಂದಿಸುವ ಒಂದು ಸಣ್ಣ ಕೆಲಸ ಮಾಡಿದ್ರೆ ನಿಮ್ಮ ಮನೆಗಾಗೋ ಎಷ್ಟೋ ಗಂಡಾಂತರ ಆಘಾತಗಳನ್ನ ನೀವು ಸೇವ್ ಮಾಡಬಹುದು. ಯಾಕೆ ಅಂತ ಹೇಳ್ತೀನಿ ಕೇಳಿ, ಅದು ಹೇಗೆ ಅದನ್ನು ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಈಗ ನನ್ನ ಗಂಡ ತಿಂಡಿ ತಿಂದ್ಯಾ ಅಂತ ಕೇಳಲಿಲ್ಲ, ಯಾಕೆ ಮಂಕಾಗಿದ್ಯಾ ಅಂತ ಕೇಳಲಿಲ್ಲ, ಬಾಯಿಲಿ ಕೂತ್ಕೊ ಅಂತ ಕೈ ಹಿಡ್ಕೊಂಡು ಕೂತು ಎಷ್ಟೋ ವರ್ಷಗಳಾಗೋಯ್ತು, ಅದು ಮದುವೆ ಆದಾಗ ಎರಡು ತಿಂಗಳು ಮಾಡಿದ್ರು ಅಷ್ಟೇ, ಅಥವಾ ನಿನ್ ಪೀರಿಯಡ್ ಸೈಕಲ್ ನಡೀತಾ ಇದೆಯಲ್ಲ, ಸುಸ್ತಾಗ್ತಾ ಇದೆಯಾ, ಎಳ್ನೀರ್ ತಂದ್ಕೊಡ್ಲಾ ಅಂತ ಕೇಳಲ್ಲ, ಹುಷಾರಿಲ್ಲ ಅಂತ ಮಲ್ಕೊಂಡ್ರು ಆ ಇವಳ್ದೊಂದು ಗೋಳು ಅಂತ ಅನ್ಕೊಂಡು ಬಾಗಿಲು ಮುಚ್ಕೊಂಡು ದಬಾರ್ ಅಂತ ಹೋಗ್ತಾರಷ್ಟೇ. ಈ ಥರ ಎಲ್ಲ ನಿಮ್ಮಿಂದ ಅಟೆನ್ಷನ್ ಪ್ರೀತಿಯನ್ನ ಬೇಡ್ತಾರೋ ಆ ಹೆಣ್ಮಗು ಒಂದಿನ ಅದು ಸಿಗ್ಲಿಲ್ಲ ಅಂದಾಗ ತನ್ನ ದೇಹದಲ್ಲೇ ಮಾರಕ ಕಾಯಿಲೆಗಳನ್ನ ಡೆವಲಪ್ ಮಾಡ್ಕೊಂಡು, ಮೈಂಡಿಗೆ ಆ ಶಕ್ತಿ ಇದೆ, ದಯವಿಟ್ಟು ಗಮನಿಸಿ. ದೊಡ್ಡ ದೊಡ್ಡ ಚಿತ್ರ ವಿಚಿತ್ರ ಅಂದ್ರೆ ನೀವು ಎಷ್ಟೇ ಮೆಡಿಕಲ್ ಟೆಸ್ಟ್ ಮಾಡಿಸಿ, ಎಷ್ಟೇ ಕೆಮಿಕಲ್ ಕೊಡಿಸಿ, ದೊಡ್ಡ ದೊಡ್ಡ ಸೋಕಾಲ್ಡ್ ಆಸ್ಪತ್ರೆಗಳಿಗೆ ನೀವು ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಅದು ಕಂಡುಹಿಡಿಯೋಕ್ಕೂ ಆಗಲ್ಲ. ಆ ಥರದ ಕಾಯಿಲೆಗಳನ್ನ ಡೆವಲಪ್ ಮಾಡ್ಕೊಂಡ್ಬಿಡ್ತಾಳೆ ಆಕೆ. ಯಾಕಂದ್ರೆ ಆಕೆಗೆ ಆ ನೋವು ಅನುಭವಿಸಿದ್ರು ಪರವಾಗಿಲ್ಲ, ನಿಮ್ಮ ಅಟೆನ್ಷನ್, ನಿಮ್ಮ ಪ್ರೀತಿ, ನೀವು ಜೊತೆಲಿರೋದು ಬೇಕಾಗಿರುತ್ತೆ ಆ ಏಜಲ್ಲಿ. ಆ್ಯಂಡ್ ಇದು ನಾಟಕ ಅಲ್ಲ, ಸಬ್ಕಾನ್ಷಿಯಸ್ಲಿ ಕ್ರಿಯೇಟ್ ಆಗುವಂಥ ಕೆಲವು ಕಂಡೀಷನ್ಸ್. ಸೊ ಈ ಒಂದು ಕಾಯಿಲೆಗಳ ಹಿಂದೆ ನೀವು ಓಡ್ಕೊಂಡು ಈಗ ನಿನಗೇನು ಬೇಕಾದ್ರೂ ಮಾಡ್ತೀನಿ, ಈಗ ನನಗೆ ಬುದ್ಧಿ ಬಂದಿದೆ, ಈಗ ನಾನು ನೀನು ಹೇಳೋ ಮಾತು ಕೇಳ್ತೀನಿ ಅಂತ ಓಡಿದ್ರೆ ನಿಲ್ಲೋ ಗಾಡಿ ಅಲ್ಲ ಅದು. ಯಾಕಂದರೆ ಸಬ್ಕಾನ್ಷಿಯಸ್ಲಿ ಅದು ಒಂದ್ಸತಿ ಕ್ರಿಯೇಟ್ ಆದರೆ ಆಕೆಗೆ ಗೊತ್ತಾಗ್ತಾ ಇರಲ್ಲ ನಾನು ಯಾಕೆ ಈಗ ಸಫರ್ ಆಗ್ತಾ ಇದ್ದೀನಿ ಅಂತ. ಅದರಿಂದ ದಯವಿಟ್ಟು ಸ್ವಲ್ಪ ಸೂಕ್ಷ್ಮತೆಯನ್ನು ಡೆವಲಪ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಅಲ್ಲದೆ ಮದುವೆ ಆದ್ರೋ, ನಿಮ್ಮ ಪೇರೆಂಟ್ಸ್ ಫೋರ್ಸ್ ಮಾಡಿ ಮದುವೆ ಆದ್ರೋ, ರಿಲೇಟಿವ್ ಅಂತ ಕಟ್ಬಿಟ್ರೋ, ಇಲ್ಲ ಆಕೆನೇ ಫೋರ್ಸ್ ಮಾಡಿ ಮಾಡ್ಕೊಂಡ್ಬಿಟ್ಲೋ, ಕಾರಣ ಏನೇ ಇರಲಿ, ನೀವೀಗ ಬಿಡಲ್ಲ ಅಂತಾದರೆ, ಆಕೆನ ಬಿಡಕ್ಕೆ ರೆಡಿ ಇಲ್ಲ ಅಂತಾದರೆ, ಹಾಗಾದರೆ ವಾತಾವರಣವನ್ನು ಹದ ಮಾಡಿ. ಯಾಕಂದರೆ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮಿಬ್ಬರ ಪ್ರೀತಿಯ ಆ ಒಂದು ಸ್ಪಂದನೆಯಲ್ಲಿ ತುಂಬಾ ದೊಡ್ಡದಾಗಿ ಡಿಪೆಂಡ್ ಆಗಿದೆ. ನೀವು ಕೇವಲ ಮಗುಗೆ ದೊಡ್ಡ ಎಜುಕೇಶನ್ ಕೊಡಿಸಿ, ದೊಡ್ಡ ಯೂನಿವರ್ಸಿಟಿಲಿ ಸೇರಿಸಿ, ಏನೋ ಒಂದು ದೊಡ್ಡ ಪ್ರಾಪರ್ಟಿ ಬರ್ಕೊಟ್ರೆ ಆಗೋದಿಲ್ಲ. ನೀವಿಬ್ರು ಹೇಗಿರ್ತೀರಾ ಅನ್ನೋ ಆ ಎನರ್ಜಿ ಮಗುಗೆ ಇನ್ಫ್ಲುಯೆನ್ಸ್ ಆಗುತ್ತೆ. ಆದ್ರಿಂದ ಇದನ್ನ ಲೈಟಾಗಿ ತಗೊಳ್ಳೋದು ಬೇಡ. ಇನ್ನು ಹೇಗೆ ಆ ಸೂಕ್ಷ್ಮತೆ ಡೆವಲಪ್ ಮಾಡ್ಕೊಳ್ಳೋದು, ನಮಗೆಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ ಅಂತ ಅನ್ಕೊಳ್ತೀವಿ. ನಾನು ಆಗ್ಲೇ ಹೇಳ್ದಾಗೆ ನಾವ್ ಎಷ್ಟೇ ದೊಡ್ಡ ಆಫೀಸರ್ ಆಗಿ ಏನೇ ಓದಿದ್ರೂ ನಮಗೆ ಗೊತ್ತಿರೋಲ್ಲ ಎಷ್ಟೋ ಸತಿ ಆ ಸೂಕ್ಷ್ಮತೆ. ಆದ್ರಿಂದ ದಯವಿಟ್ಟು ತಿಳ್ಕೊಳ್ಳಿ, ಏನೇನು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಬಹುದು. ತುಂಬಾ ಮುಜುಗರ ಅನ್ನಿಸ್ಬಹುದು, ಬಟ್ ನಾನು ಆಗ್ಲೇ ಹೇಳ್ದಾಗೆ ಆಕೆ ಮುಖದಲ್ಲಿ ಒಂದ್ ಸಣ್ಣ ಸ್ಮೈಲ್ ಬಂದ್ರೆ ಎಷ್ಟೋ ಅದೃಷ್ಟ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಬೇಕಾದ್ರೆ ಆರು ತಿಂಗಳು ಇದನ್ನ ಮಾಡಿ, I will definitely challenge you. ನಿಮ್ಮ ಮನೇಲಿ ಎಷ್ಟು ಪಾಸಿಟಿವಿಟಿ, ಗುಡ್ ಲಕ್ ಅಟ್ರಾಕ್ಟ್ ಆಗುತ್ತೆ ಅಂತ ನೀವೇ ನೋಡಬಹುದು. ಒಂದು ಸಣ್ಣ ಲೆಟರ್ ಬರೀರಿ, ಒಂದು ಚೀಟಿ ಬರೀರಿ ಸಾಕು. ನೀನು ನನಗೋಸ್ಕರ ಎಷ್ಟೆಲ್ಲ ಮಾಡ್ತಾ ಇದೀಯಾ, ಈ ನಡುವೆ ಯಾಕೆ ಬೇಸರದಲ್ಲಿರ್ತೀಯಾ, ಹೌದು ಮಗು ಆದ್ಮೇಲೆ ಎಷ್ಟೋ ಚೇಂಜಸ್ ಆಗತ್ತೆ, ನಂಗೆ ಅರ್ಥ ಆಗತ್ತೆ, ಬಟ್ ನೀನು ಯಾವಾಗಲೂ ನನ್ನ ಕಣ್ಣಿಗೆ ಸುಂದರಿನೇ, ನಾನು ಯಾವಾಗಲೂ ನಿನ್ನ ಸುಂದರವಾಗಿರೋ ರೀತಿಯಲ್ಲೇ ನೋಡ್ತೀನಿ. ನೀನು ದಪ್ಪ ಆಗಿದ್ಯಾ, ನಿನ್ನ ಮೇಲೆ ಏನೋ ಡಾರ್ಕ್ ಪ್ಯಾಚಸ್ ಬಂದಿದೆ ಅಂದ ತಕ್ಷಣ ನೀನು ಸುಂದರವಾಗಿಲ್ಲ ಅಂತ ಅನ್ಕೊಳ್ಬೇಡ, ಈ ಥರ ಬರೀರಿ ಹೋಗ್ಲಿ. ಅದು ನಿಮಗೆ ಕಷ್ಟ ಆದರೆ ಒಂದು ಮೆಸೇಜ್ ಕಳಿಸಿ ಆಕೆಗೆ ಪ್ರೀತಿಯಿಂದ. ನಿನ್ ನೆನ್ಪಿದ್ಯಾ ನಾವು ಮದುವೆ ಆದಾಗ ಈ ಹೋಟ್ಲಲ್ಲಿ ಎಷ್ಟು ಎಂಜಾಯ್ ಮಾಡ್ಕೊಂಡು ಯಾವಾಗಲೂ ಬಂದು ಇಲ್ಲಿ ಇಡ್ಲಿ ತಿಂತಾ ಇದ್ವಿ, ನೀವು ಮನೆ ಖಾಲಿ ಮಾಡ್ಕೊಂಡು ಹೋದ್ಮೇಲೆ ದೂರ ಹೋದ್ಮೇಲೆ ಈ ಕಡೆ ಬರ್ತಾನೆ ಇಲ್ಲ, ಬಟ್ ನಿನ್ ನೆನಪಾಯ್ತು ನಂಗೆ, I love you ಅಂತ ಒಂದು ಟೆಕ್ಸ್ಟ್ ಮೆಸೇಜ್ ಕಳಿಸಿ. ನಾನು ಬ್ಯುಸಿ ನಾನು ಬ್ಯುಸಿ ಅಂತ ದಿನದಲ್ಲಿ ಮೂವತ್ತು ಕಾಲ್ಸನ್ನ ನಿಮ್ಮ ಬಿಸ್ನೆಸ್ ಅವ್ರದ್ದು ಅಟೆಂಡ್ ಮಾಡೋ ನೀವು ನಿಮ್ಮ ಮನೆಯಲ್ಲಿ ಪಾಸಿಟಿವಿಟಿ ವಾಸ್ತವದಲ್ಲಿ ಬರೋರ್ಗೊಂದು ಎಸ್ ಎಮ್ ಎಸ್ ಕಳ್ಸಕ್ಕೆ ಟೈಮ್ ಇರಲ್ವೇನ್ರಿ? ಖಂಡಿತ ಇರತ್ತೆ, ಮಾಡ್ಬೇಕಷ್ಟೆ. ಅಥವಾ ಒಂದು ಹೂವು ತಗೊಂಡ್ ಬನ್ನಿ, ಒಂದು ಚಿಕ್ಕ ಒಂದು ಬೊಕ್ಕೆ, ಎರಡು ಬೊಕ್ಕೆಗೆ ಎಷ್ಟಪ್ಪ, ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಆಗಲ್ಲ. ನಿಮ್ ಗಾರ್ಡನ್ಲಿರೋ ಹೂವು ತೆಗೆದು ಕೊಟ್ರು ಮಂಡಿ ಮೇಲೆ ಹೋಗಿ ಏ ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಗೊತ್ತಾ ಅಂತ ಹೇಳಿ ಏನ್ ಮುಜುಗರ ಇದೆ? ಅಥವಾ ಧನ್ಯವಾದ ಹೇಳಿ, ಕ್ಷಮೆ ಕೇಳಿ. ಕ್ಷಮೆ ಕೇಳಲ್ಲ ಎಷ್ಟೋ ಜನ, ಏನೇನೋ ಮಾತಾಡ್ಬಿಟ್ಟಿರ್ತಾರೆ, ಅಸಹ್ಯವಾಗಿ ನಡ್ಕೊಂಡಿರ್ತಾರೆ, ಹೊಡೆದಿರ್ತಾರೆ, ಬಡ್ದಿರ್ತಾರೆ. ಕ್ಷಮೆ ಕೇಳಿ, ತಪ್ಪಾಯ್ತು ನಾನು ಅವತ್ತು ಹಾಗೆ ನಡ್ಕೊಂಡೆ, ಹೀಗೆ ಮಾಡಿದೆ, ಈ ಥರ ಕಮೆಂಟ್ ಮಾಡಿದ್ದೆ. Why don't you ask sorry that small gesture, small action? ಅಥವಾ ಮಕ್ಕಳ ಜೊತೆ ಸೇರ್ಕೊಂಡು ಅಮ್ಮನಿಗೆ ಬಾ ಈ ಸರ್ಪ್ರೈಸ್ ಕೊಡೋಣ, ಬಾ ಅಮ್ಮನಿಗೆ ಒಂದೇನಾದ್ರು ಕ್ರಿಯೇಟಿವ್ ಆಗಿ ಡ್ರಾಯಿಂಗ್ ಮಾಡು, ನಾನು ಅದರಲ್ಲಿ ಕಲರಿಂಗ್ ಮಾಡ್ತೀನಿ, ಅಮ್ಮನಿಗೆ ಇಬ್ರು ಸೇರ್ಕೊಂಡು ಇದು ಕೊಡೋಣ. ಯಾಕೆ ಮಾಡಬಾರ್ದು? ನಾನು ಎಷ್ಟೋ ಸತಿ ಹೇಳ್ತೀನಿ, ವಾರಕ್ಕೆ ಬಿಟ್ಬಿಡ್ರಿ, ತಿಂಗ್ಳಿಗೆ ಒಂದ್ಸತಿ ನೀನು ಕೂತ್ಕೋ, ನಾನು ಇವತ್ತು ನಿನಗೆ ಸ್ಪೆಷಲ್ ಆಗಿ ಏನೋ ಮಾಡ್ತೀನಿ ಅಂತ ಯಾಕೆ ಹೇಳಬಾರ್ದು? ಬಾ ನಿನಗೆ ಎಣ್ಣೆ ಹಚ್ತೀನಿ ತಲೆಗೆ ಅಂತ ಯಾಕೆ ಹೇಳಬಾರ್ದು? ನಿಮಗೆ ಗೊತ್ತಾ ಇದು ಮೆಡಿಸಿನ್ ಆಕೆ ಹಾರ್ಮೋನ್ ಇಂಬ್ಯಾಲೆನ್ಸಸ್ಗೆ. ಈಗಂತೂ ಎಷ್ಟು ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್, ಆ ಕ್ಯಾನ್ಸರ್, ಈ ಕ್ಯಾನ್ಸರ್ ನಿಮಗೆ ಗೊತ್ತಿದೆಯಾ? ಎಷ್ಟೋ ಸೈಂಟಿಸ್ಟ್ಗಳು ಒಪ್ಕೊಂಡಿದ್ದಾರೆ ಯಾವಾಗಲೂ ಬೇಜಾರಿನ ಮನಸ್ಥಿತಿಲಿರೋ ಹೆಣ್ಮಕ್ಳಿಗೆ ಇದು ಹೆಚ್ಚು ಉದ್ಭವ ಆಗುತ್ತೆ ಅಂತ. So why don't you create this habit? ನಿಮ್ಮ ಈಗೋ ಏನು ಮಣ್ಪಾಲ್ ಆಗ್ಬಿಡಲ್ಲ, ಅಥವಾ ನಿಮ್ಮ ಮರ್ಯಾದೆ ಕಮ್ಮಿ ಆಗ್ಬಿಡಲ್ಲ, ನಿಮ್ಮ ಪವರ್ ಏನು ಕಮ್ಮಿ ಆಗ್ಬಿಡಲ್ಲ ಈ ಥರ ಎಲ್ಲ ಮಾಡಿದ್ರೆ. ಒಂದೇ ಒಂದು ವಿಷಯ ಹೇಳಿ ಈ ವಿಡಿಯೋನ ಕನ್ಕ್ಲೂಡ್ ಮಾಡ್ತೀನಿ. ನೀವೇ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಹೆಂಡತಿ ಅಲ್ವಾ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಆಕೆಯನ್ನು ಬೆಟರಾಗಿ ಟ್ರೀಟ್ ಮಾಡೋದ್ರಿಂದ ಮನೆಯಲ್ಲಿ ನೆಮ್ಮದಿ, ಆಕೆಯಲ್ಲಿ ಖುಷಿ ಮತ್ತು ಖಂಡಿತ ನಿಮ್ಮ ಅದೃಷ್ಟದಲ್ಲಿ ಒಂದು ಎನ್ಹ್ಯಾನ್ಸ್ಮೆಂಟ್, ಅಟ್ಲೀಸ್ಟ್ ಆ ಕಾರಣಕ್ಕೋಸ್ಕರ ಆದರೂ ಮಾಡ್ಬೋದು ನೀವು. ನಾನು ಕುಂಭಮೇಳಕ್ಕೆ ಹೋದಾಗ ಈ ಅಗೋರಿ ಬಾಬಾಗಳು, ಈ ನಾಗಬಾಬಾಗಳನ್ನೆಲ್ಲ ಎಲ್ಲ ಮೀಟ್ ಮಾಡ್ತಾ ಇದ್ರಲ್ಲ, ಸೊ ನನ್ನ ಫ್ರೆಂಡ್ಸು ಎಲ್ಲ ನೋಡಬೇಕು ಅಂತ ಹೇಳಿ ನಾವು ಆ ಸೆಕ್ಟರ್ಗಳಲ್ಲಿ ನಾನು ತುಂಬ ಸತಿ ಕುಂಭಮೇಳಕ್ಕೆ ಹೋದೆ ಈ ಸಾರಿ. ಸೊ ಪದೇ ಪದೇ ಹೋಗ್ತಾ ಇದ್ರಿಂದ ಒಂದ್ಸತಿ ಅಂತೂ ಆಲ್ಮೋಸ್ಟ್ ನಾವು ಎಂಟೈರ್ ಡೇ ಅಲ್ಲೇ ಎಲ್ಲ ಅವ್ರ ಹತ್ರನೇ ಮಾತಾಡ್ತಾ ಎಲ್ಲ ಮಾಡಿದ್ವಿ. ಅಲ್ಲಿ ಒಬ್ಬರು ಪರಿಚಯ ಆಯಿತು ನನಗೆ ಆಕಸ್ಮಿಕವಾಗಿ. ಅದು ಯಾರಿಗೋ ಬೇರೆಯವ್ರಿಗೆ ಅವರು ಇದನ್ನ ಹೇಳ್ತಾ ಇದ್ರು, ಕೇಳಿಸ್ಕೊಂಡು ತುಂಬ ಖುಷಿ ಆಯಿತು. ಇಂಟ್ಯೂಟಿವ್ಲಿ ಆ ನಾಗಬಾಬಾ ಆ ವ್ಯಕ್ತಿಗೆ ಹೇಳಿದ್ರು, ಅವ್ರು ಬಂದು ಕಾಲ್ ಬಿದ್ದವ್ರಿಗೆ, ಏಯ್ ಮನೇಲಿ ಹೆಂಡತಿ ಇಟ್ಕೊಂಡು ಇನ್ನೊಬ್ಳ ಜೊತೆ ಅಫೇರ್ ಇಟ್ಕೊಂಡಿದ್ಯಾ ನೀನು, ಹಾಗೆ ಹೀಗೆ ಅಂತ ಬೈತಾ ಅವ್ರೊಂದು ಮಾತು ಹೇಳಿದ್ರು. ಅಫೇರ್ ಇಟ್ಕೊಂಡಿರೋದು ಒಂದಾದ್ರೆ ಮನೆಗೆ ಬಂದು ಹೆಂಡತಿಲಿ ಬರೀ ದೋಷ ಹುಡ್ಕೋದು, ನೀನು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಕ್ಲೀನಾಗಿ ಇಟ್ಕೊಂಡಿಲ್ಲ, ಅದಿಲ್ಲ ಇದಿಲ್ಲ, ಸರಿಯಾಗಿ ಮಾತಾಡಲ್ಲ, ಅದಿಲ್ಲ, ಮಕ್ಳಿಗೆ ಸರಿಯಾಗಿ ಓದಿಸಿಲ್ಲ ಅಂತ ಯಾವಾಗ್ಲೂ ವಿಷ ತುಂಬ್ತಾ ಇದೆಯಲ್ಲ, ಕೇಳಿಸ್ಕೊ ನೀನು. ಅವ್ರು ಹಿಂದಿಲಿ ಹೇಳ್ತಾ ಇದ್ರು ಅವನಿಗೆ. ಸಂಸಾರ ಕಟ್ಕೊಳ್ಳೋದು ಒಬ್ಬ ಮನುಷ್ಯ ಒಂದು ಮನೆ ಒಳಗಡೆ ಪ್ರೀತಿ, ಶಾಂತಿ, ಬೆಳಕು, ಸೌಹಾರ್ದತೆ, ಸಮೃದ್ಧತೆಯನ್ನ ಹೆಚ್ಚಿಸೋಕೆ. ಅದು ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಸಂಸಾರ ಯಾಕೋಬೇಕು, ಬಿಟ್ಬಿಡೋ ನಿನ್ನ ಹೆಂಡ್ತಿನ, ಅಟ್ಲೀಸ್ಟ್ ಅವಳಾದ್ರೂ ನೆಮ್ಮದಿಯಾಗಿ ಬದುಕೊಳ್ತಾಳೆ ಅಂತ. ಸೊ ಒಂದು ಸಂಸಾರ ಅಂದಮೇಲೆ ಅದ್ರ ಒಳಗಡೆ ಕಲಹ, ಬೇಜಾರು, ಬೇಸರ, ದೂಷಣೆ ಮತ್ತು ನಕಾರಾತ್ಮಕತೆಯನ್ನು ತುಂಬಿ ಪಾಪ ಕಟ್ಕೋಬೇಡ, ಅದ್ರ ಬದಲು ಬೇರೆ ಇದ್ದಾದ್ರೂ ನೀನು ಉದ್ಧಾರ ಆಗಬಹುದು ಅಂತ ಹೇಳಿದ್ರು ಅನ್ನುವಂಥ ಒಂದು ಸಲಹೆಯನ್ನ ನಾನು ಅವಾಗವಾಗ ನನ್ನ ಕ್ಲೈಂಟ್ಸ್ಗೂ ಹೇಳ್ತಾ ಇರ್ತೀನಿ. You are inside, ನೀವು ನಿಮ್ಮ ನಿಮ್ಮ ಆತ್ಮ ಬಂದಿರೋದೇ ಸಂಸಾರದೊಳಗಡೆ ಪ್ರೀತಿಯನ್ನು ಹೆಚ್ಚು ಮಾಡೋಕ್ಕೆ ಒಂದು ನಾಲ್ಕು ಗೋಡೆ ಮಧ್ಯೆ. ಅದನ್ನೇ ಮಾಡೋಕ್ಕಾಗ್ಲಿಲ್ಲ ಅಂದಮೇಲೆ ಇನ್ಯಾಕೆ ಬೇಕಾಗಿತ್ತು ಸಂಸಾರ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಎಸ್. ಸೊ ಸ್ವಲ್ಪ ಸೂಕ್ಷ್ಮತೆಯನ್ನು ಡೆವಲಪ್ ಮಾಡ್ಕೊಳ್ಳಿ. ಏನು ಮೇಡಮ್ ಗಂಡಸರೇ ನಾನು ಯಾವಾಗಲೂ ತಪ್ಪು ಮಾಡೋದು ಅಂತ ಅನ್ನಿಸ್ಬಹುದು ನಿಮಗೆ. ಎಷ್ಟೋ ನನ್ನ ಎಪಿಸೋಡ್ಗಳು ಹೆಣ್ಮಕ್ಳ ಭಾವನಾತ್ಮಕ ಆರೋಗ್ಯದ ಬಗ್ಗೆನೇ ಇರೋದು. ಈ ಸಾರಿ ಇದು ಎಕ್ಸ್ಕ್ಲೂಸಿವ್ಲಿ ಗಂಡಸರಿಗೆ ಅವರು ಸೂಕ್ಷ್ಮತೆಯನ್ನು ಡೆವಲಪ್ ಮಾಡಿಕೊಂಡು ತನ್ನ ಮನೆ ಒಡತಿ ಇಷ್ಟ ಇದೆಯೋ ಇಲ್ವೋ ಆಕೆ ಮುಖದಲ್ಲಿ ಒಂದು ಮುಗುಳ್ನಗೆಯನ್ನು ತರೋಕೆ ಒಂದು ಸಣ್ಣ ಪ್ರಯತ್ನ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನು ನೀವೇ ಅನುಭವಿಸ್ಬೋದು. ಲಾಭ ನಿಮ್ಮದೇ, ಆಕೆಗೆ ಏನು ಲಾಭ ಸಿಗುತ್ತೋ ಅದಕ್ಕಿಂತ ಹೆಚ್ಚು ಲಾಭ ನಿಮಗೆ ಸಿಗುತ್ತೆ. ಪ್ರಯತ್ನ ಪಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಸಕಾರಾತ್ಮಕವಾಗಿ ತಿಳಿಸ್ಬೇಕು. ಯಾಕಂದರೆ ನಿಮ್ಮ ಹೆಂಡತಿ ನೀವು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದನ್ನ ನೋಡಿ ನೋಡ್ದ ಇದ್ರ ಬಗ್ಗೆ ಹೀಗೆ ಹೇಳಿದ್ದಾರೆ ಅಂತ ಮತ್ತೆ ಬೇಜಾರು ಮಾಡ್ಕೊಳ್ಬಾರ್ದು. ಅಫ್ಕೋರ್ಸ್ ನೀವೆಲ್ಲರೂ ತುಂಬ ತಿಳಿದಿರೋರಿದ್ದೀರಾ, ಸಕಾರಾತ್ಮಕವಾಗೇ ಇನ್ನೂ ಹತ್ತು ಜನಕ್ಕೆ ಒಳ್ಳೇದಾಗೋ ರೀತಿಯಲ್ಲೇ ಇದನ್ನು ಯೋಚಿಸ್ತೀರಾ ಅನ್ನೋ ನಂಬಿಕೆ ಕೂಡ ನನಗಿದೆ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.